3ಕ್ಕೆ 3ರಲ್ಲೂ congress ಗೆಲುವಿನ ನಡೆ. ಸಂಡೂರಿನಲ್ಲಿ ಕೈಗೆ ಭರ್ಜರಿ ಗೆಲುವು. ಗೆಲುವಿನ ಸನಿಹಕ್ಕೆ ಬಂದ cp yogeshwar. ಶಿಗ್ಗಾವಿಯಲ್ಲಿ bjp ಭದ್ರಕೋಟೆ ಚಿತ್ರ. ಭಾರಿ ಕುತೂಹಲ ಮೂಡಿಸಿದ್ದ ರಾಜ್ಯದ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ಮಹಾಸಮರದಲ್ಲಿ congress 3ಕ್ಕೆ 3 ಕ್ಷೇತ್ರಗಳನ್ನು ಗೆಲ್ಲುವ ನಿರೀಕ್ಷೆಯಲ್ಲಿದೆ. 3ಕ್ಕೆ 3 ಕ್ಷೇತ್ರಗಳಲ್ಲಿ ಕ್ಲೀನ್ ಸ್ವೀಪ್ ಮಾಡುವತ್ತ ದಾಪುಗಾಲ ನೆಟ್ಟಿದೆ. ಸಂಡೂರಲ್ಲಿ congress ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ ಅವರು ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಮತ್ತೊಂದು ಕಡೆ ಚನ್ನಪಟ್ಟಣದಲ್ಲಿ cp yogeshwar 16ನೇ ಸುತ್ತಿನಲ್ಲಿ ಮುನ್ನಡೆ ಕಾಯ್ದುಕೊಂಡು ಗೆಲುವಿನ ಸನಿಹಕ್ಕೆ ತಲುಪಿದ್ದಾರೆ. ಶಿಗ್ಗಾವಿಯಲ್ಲಿ congress ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಮುನ್ನಡೆ ಕಾಯ್ದುಕೊಂಡಿದ್ದು ಗೆಲ್ಲೋದು ಬಹುತೇಕ ಪಕ್ಕಾ ಆಗಿದೆ. ಹಾಗಾದ್ರೆ ಸದ್ಯದ ಟ್ರೆಂಡಿಂಗ್ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಂಡೂರಲ್ಲಿ congress ನ ಮೊದಲ ಗೆಲುವು. 3ಕ್ಕೆ 3 ಕ್ಷೇತ್ರಗಳನ್ನ ಗೆದ್ದೆ ಗೆಲ್ತೀವಿ ಅಂತಿದ್ದ ಕಮಲದಳ ಪಕ್ಷಗಳ ಪುಂಗಾಟಕ್ಕೆ ಮತದಾರರು ಭರ್ಜರಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅದರಲ್ಲೂ congress ನ ಭದ್ರಕೋಟೆಯಾಗಿದ್ದ ಸಂಡೂರಿನಲ್ಲಿ congress ಮೊದಲ ಗೆಲುವನ್ನ ದಾಖಲಿಸಿ ಸಂಭ್ರಮಿಸಿದೆ. ಇದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿದ್ದ ಕಮಲದಳ ಪಕ್ಷಗಳ ನಾಯಕರ ಎದೆಯಲ್ಲಿ ಬೆಂಕಿ ಬಿದ್ದಂತಾಗಿದೆ. ಅಂಚೆ ಮತ ಎಣಿಕೆಯಿಂದ ಇವಿಎಂ ಮತ ಎಣಿಕೆಯ 3 ಸುತ್ತುಗಳಲ್ಲೂ ಮುನ್ನಡೆ ಕಾಯ್ದುಕೊಂಡು ಬಂದಿದ್ದ congress ಅಭ್ಯರ್ಥಿ ಮಧ್ಯದಲ್ಲಿ ಹಿನ್ನಡೆ ಅನುಭವಿಸಿದ್ರು. ಆದ್ರೆ ಇದೀಗ ಅಂತಿಮವಾಗಿ 9,000ಕ್ಕೂ ಅಧಿಕ ಮತಗಳಿಂದ ಗೆಲುವನ್ನ ಕಂಡಿದ್ದಾರೆ. ಇತ್ತ ಸೋಲು ಕಂಡಿರೋ bjp ಅಭ್ಯರ್ಥಿ ಬಂಗಾರು ಹನುಮಂತು ಮಾಧ್ಯಮದವರೊಂದಿಗೆ ಮಾತನಾಡಿದ್ದು, ಈ ಸೋಲಿನ ಹೊಣೆಯನ್ನ ನಾನು ಹೊತ್ತುಕೊಳ್ಳುತ್ತೇನೆ, ಯಾರ ಮೇಲೂ ಇದನ್ನ ಹೊರಿಸೋದಿಲ್ಲ. congress ಹಣಬಲದಿಂದ ಈ ಚುನಾವಣೆ ಗೆದ್ದಿದೆ. ಸ್ವತಃ ಸಿಎಂ siddaramaiah ನವರೇ ಇಲ್ಲಿ ಟಿಕ್ಕಾಣಿ ಹೂಡಿದ್ರು. ಸಚಿವ ಶಿವರಾಜ್ ತಂಗಡಗಿ ಉಸ್ತುವಾರಿ ಹೊತ್ತಿದ್ದ ಪ್ರದೇಶ ಸೇರಿ ಸಚಿವರು ಇದ್ದ ಪ್ರದೇಶದಲ್ಲಿ ನಮಗೆ ಭಾರಿ ಹಿನ್ನಡೆಯಾಗಿದೆ ಅಂತ ಹೇಳಿದ್ದಾರೆ. ಚನ್ನಪಟ್ಟಣದಲ್ಲಿ ನಿಖಿಲ್ಗೆ ಭಾರಿ ಆಘಾತ. 16ನೇ ಸುತ್ತಿನಲ್ಲೂ ಸಿಪಿ ಯೋಗೇಶ್ವರ್ಗೆ 24,310 ಮತಗಳ ಮುನ್ನಡೆ. ಚನ್ನಪಟ್ಟಣ ಈ ಸಲದ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ನಲ್ಲಿ ಭಾರಿ ಕುತೂಹಲ ಮತ್ತು ಜಿದ್ದಾಜಿದ್ದಿನ ಸಮರ ಕಣವಾಗಿ ಮಾರ್ಪಟ್ಟಿತ್ತು. ಆದ್ರೀಗ ಇಲ್ಲಿ ಎನ್ಡಿಎ ಅಭ್ಯರ್ಥಿಯಾಗಿದ್ದ HD Kumaraswamy ಪುತ್ರ ನಿಖಿಲ್ಗೆ ಭಾರಿ ಹಿನ್ನಡೆಯಾಗಿದೆ. 14ನೇ ಸುತ್ತಿನಲ್ಲೂ cp yogeshwar 24,000 ಮತಗಳ ಮುನ್ನಡೆ ಕಾಯ್ದುಕೊಂಡಿದ್ದಾರೆ. ಇದು cp yogeshwar ಗೆದ್ದೆ ಗೆಲ್ತಾರೆ ಅನ್ನೋದಕ್ಕೆ ಸ್ಪಷ್ಟ ಸೂಚನೆ ಅಂತಾನೆ ಹೇಳಬಹುದು. ಆರಂಭದಲ್ಲಿ ಮುನ್ನಡೆಯಲ್ಲಿದ್ದ nikhil kumaraswamy ಅವರನ್ನ ಹಿಂದಿಕ್ಕಿದ ಯೋಗೇಶ್ವರ್ ಭಾರಿ ಅಂತರ ಕಾಯ್ದುಕೊಂಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಸತತ ಹಿನ್ನಡೆ ಅನುಭವಿಸಿದ್ದ cp yogeshwar 7ನೇ ಸುತ್ತಿನ ಮತ ಎಣಿಕೆ ಬಳಿಕ 3,959 ಮತಗಳ ಮುನ್ನಡೆ ಕಾಯ್ದುಕೊಂಡಿದ್ರು. ನಗರ ಪ್ರದೇಶದ ಎಣಿಕಾ ಕಾರ್ಯದಲ್ಲಿ cp yogeshwar ಭರ್ಜರಿ ಮುನ್ನಡೆ ಕಾಯ್ದುಕೊಂಡು ನಿಖಿಲ್ ರನ್ನ ಹಿಂದಿಕ್ಕಿದ್ರು. ಈ ವೇಳೆ ಜೆಡಿಎಸ್ ಕಾರ್ಯಕರ್ತರ ಘೋಷಣೆಯಿಂದ ಸುಮ್ಮನೆ ಇದ್ದ congress ಕಾರ್ಯಕರ್ತರು ಮತ ಎಣಿಕೆ ಕೇಂದ್ರದ ಮುಂದೆ ಸಂಭ್ರಮಾಚರಣೆ ಶುರು ಮಾಡಿದ್ರು. ಇನ್ನ 8ನೇ ಸುತ್ತಿನ ಮತ ಎಣಿಕೆ ಬಳಿಕವೂ cp yogeshwar ಮುನ್ನಡೆ ಮುಂದುವರೆದಿದ್ದು 11,178 ಮತಗಳ ಭರ್ಜರಿ ಮುನ್ನಡೆ ಕಾಯ್ದುಕೊಂಡಿದ್ರು. 9ನೇ ಸುತ್ತಿನ ಮತ ಎಣಿಕೆ ಕೂಡ ಪೂರ್ಣಗೊಂಡಿದ್ದು, ಈ ವೇಳೆ cp yogeshwar 18,000ಕ್ಕೂ ಹೆಚ್ಚು ಮತಗಳ ಮುನ್ನಡೆ ಕಾಯ್ದುಕೊಂಡ್ರು. ಬೆಳಗ್ಗೆ 10 ಗಂಟೆಯಷ್ಟರೊಳಗೆ congress ಅಭ್ಯರ್ಥಿ cp yogeshwar 45,982 ಮತಗಳನ್ನು ಪಡೆದಿದ್ರೆ, ಜೆಡಿಎಸ್ ಅಭ್ಯರ್ಥಿ nikhil kumaraswamy 34,808 ಮತಗಳನ್ನು ಗಳಿಸಿದ್ರು. ಇನ್ನ 11 ಗಂಟೆಯಷ್ಟೊತ್ತಿಗೆ 12ನೇ ಸುತ್ತಿನ ಮತ ಎಣಿಕೆ ನಡೆದಾಗಲೂ cp yogeshwar 18,000ಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಮುನ್ನಡೆ ಸಾಧಿಸಿದ್ರು. 14ನೇ ಸುತ್ತಿನಲ್ಲೂ cp yogeshwar ಅವರ ಮತಗಳಿಕೆ ಪ್ರಮಾಣ ಮತ್ತಷ್ಟು ಹೆಚ್ಚಾಗಿ 24,310 ಮತಗಳ ಅಂತರವನ್ನ ಕಾಯ್ದುಕೊಂಡಿದ್ರು.
16ನೇ ಸುತ್ತು ಅಂತ್ಯವಾದಾಗಲೂ cp yogeshwar 24,889 ಮತಗಳ ಅಂತರವನ್ನ ಕಾಪಾಡಿಕೊಂಡಿದ್ರು. ಆ ಮೂಲಕ cp yogeshwar ಗೆಲುವಿನತ್ತ ಮುನ್ನುಗ್ಗಿದ್ದಾರೆ. ಚನ್ನಪಟ್ಟಣದಲ್ಲಿ ಒಟ್ಟು 20 ಸುತ್ತಿನ ಮತ ಎಣಿಕೆ ನಡೆಯಲಿದೆ. ಆದ್ರೆ ಸದ್ಯ cp yogeshwar ಭಾರಿ ಮುನ್ನಡೆಯಲ್ಲಿದ್ದು ಆಲ್ಮೋಸ್ಟ್ ಗೆದ್ದಂತೆಯೇ ಲೆಕ್ಕ ಅಂತ ಹೇಳಲಾಗ್ತಿದೆ. ಬೊಮ್ಮಾಯಿ ಪುತ್ರನಿಗೆ ಭಾರಿ ಮುಖಭಂಗ. ಶಿಗ್ಗಾವಿಯಲ್ಲಿ ಪೈಲ್ವಾನ್ ಪಠಾಣ್ಗೆ ಭರ್ಜರಿ ಗೆಲುವು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದಲ್ಲಿ bjp ಅಭ್ಯರ್ಥಿ ಭರತ್ ಬೊಮ್ಮಾಯಿ ಸೋಲು ಕಂಡಿದ್ದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿಗೆ ತೀವ್ರ ಮುಖಭಂಗವಾಗಿದೆ. congress ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಭಾರಿ ಮತಗಳ ಅಂತರದಿಂದ ಗೆಲುವು ಕಂಡಿದ್ದಾರೆ. ಈ ಕುರಿತು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ರಾಜ್ಯ ಸರ್ಕಾರದ ವಿರುದ್ಧ ಅಧಿಕಾರ, ಹಣದ ಪ್ರಭಾವದ ಆರೋಪ ಮಾಡಿದ್ದಾರೆ. ಆರಂಭದಿಂದಲೂ ಮುನ್ನಡೆ ಕಾಯ್ದುಕೊಂಡು ಬಂದಿದ್ದ ಭರತ್ ಬೊಮ್ಮಾಯಿ ಅವರಿಗೆ ಪೈಲ್ವಾನ್ ಪಠಾಣ್ ಟಫ್ ಫೈಟ್ ಕೊಡ್ತಾ ಬಂದು ಕೊನೆಗೂ ಗೆಲುವು ಕಂಡಿದ್ದಾರೆ. ಇದಕ್ಕೂ ಮುನ್ನ ಬಸವರಾಜ ಬೊಮ್ಮಾಯಿ ಹಾಗೂ ಭರತ್ ಬೊಮ್ಮಾಯಿ ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಆರಂಭದಿಂದಲೂ ಎನ್ಡಿಎ ಅಭ್ಯರ್ಥಿ ಭರತ್ ಬೊಮ್ಮಾಯಿ ಮುನ್ನಡೆ ಸಾಧಿಸಿದ್ರು. ಆದ್ರೆ congress ಅಭ್ಯರ್ಥಿ ಪಠಾಣ್ ಅವರು ಟೈಟ್ ಫೈಟ್ ನೀಡುತ್ತಾ ಬಂದು ಮಧ್ಯದಲ್ಲಿ ಓವರ್ಟೇಕ್ ಮಾಡಿ ಗೆಲುವಿನ ಅಂತರ ಹೆಚ್ಚಿಸಿಕೊಳ್ಳುತ್ತಾ ಸಾಗಿದ್ರು. ಇದೀಗ ಅಂತಿಮವಾಗಿ ಪೈಲ್ವಾನ್ ಪಠಾಣ್ ಗೆಲುವು ಕಂಡಿದ್ದಾರೆ. ಆ ಮೂಲಕ ರಾಜ್ಯದ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ಅಲ್ಲಿ 3ಕ್ಕೆ 3 ಕ್ಷೇತ್ರಗಳನ್ನ ಕಬ್ಜಾ ಮಾಡುವ ಮೂಲಕ congress ಕ್ಲೀನ್ ಸ್ವೀಪ್ ಮಾಡಿದೆ. congress ನ ಈ ಭರ್ಜರಿ ಗೆಲುವಿನ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.